ಹಾಯ್, ಹಲೋ, ನಮಸ್ತೆ. ಇವತ್ತು ಗುರುವಾರ, ಗುರುವಾರದ ಒಂದು ಚಿಕ್ಕ ವಿಡಿಯೋ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಡಲಿ. ಸೊ ಇವತ್ತನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಿಸಿಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಬೆಳಗ್ಗೆ ಪೂಜೆ ಕೂಡ ಮಾಡಿದ್ದೀನಿ, ಸಿಂಪಲಾಗಿ ಡೈಲಿ ಪೂಜೆ.
ಪಾಸ್ ಇಟ್ಲು ಪಾಸ್ ಕೊಂಡಿದ್ದೆ ಉಂಟು ಪಟ್ನೆ ಪನ್ಲೆ ಇಡ್ಲಿ ಉಂಡು.
ಇಲ್ಲಿ bed covers, sofa covers, divan covers, towels ಎಲ್ಲ ವಾಷಿಂಗ್ ಮಷಿನ್ಗೆ ಹಾಕಿದ್ದೀನಿ. ಜಾಕಿ ನೋಡಿ, ನನ್ನ ಮಗಳು ಡೈಲಿ ಸಾಕ್ಸ್ ಎಲ್ಲ ಜಾಕಿನೇ ಹಾಕ್ಕೊಂಡು ಹೋಗೋದು. ನಮ್ಮ ಮನೆಯಲ್ಲಿ ವಾರಕ್ಕೆ ಐದು ಜೊತೆ ಹತ್ತು ಜೊತೆ ಸಾಕ್ಸ್ ಇರುತ್ತೆ. ಡೈಲಿ ಒಂದೊಂದು, ಹಸ್ಬೆಂಡ್ಗೊಂದು, ಮಗಳಿಗೊಂದು, ಐದು ದಿವಸಕ್ಕೆ ಹತ್ತು ಜೊತೆ ಅಂತಲೇ ಹೇಳ್ಬೋದು ಸಾಕ್ಸ್ ಹಾಕ್ಕೊಂಡು ಹೋಗೋದು. ಸೊ ನಂತರ ಟವಲ್ಸು, ಸ್ವೆಟರ್ಸು, ಶಾರ್ಟ್ಸು, ಸೊ ಅವೆಲ್ಲನೂ ಮೊನ್ನೆ ಮೂರು ದಿವಸದಿಂದ ಬ ಮಳೆ ಇತ್ತಲ್ಲ ಜಾಸ್ತಿ, ಹಾಗಾಗಿ ಇವತ್ತು ನಿನ್ನೆ ಕೂಡ ಬಿಸಿಲು ಚೆನ್ನಾಗಿ ಬರ್ತಾ ಇದೆ ಅಂತ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ವಿ. ಫಸ್ಟ್ ರೌಂಡಲ್ಲಿ ನನ್ನ ಲಕ್ಷ್ಮಿ ಒಣಗಾಕೆ ಹೋಗಿದ್ಲು, ಸೆಕೆಂಡ್ ರೌಂಡ್ ನಾನು ಒಣಗಾಕ್ದೆ. ಇವೆಲ್ಲ ನಾನು ಆಮೇಲೆ ಒಂದು ಹನ್ನೊಂದು ಗಂಟೆ ಹಾಗೆ ವಾಷಿಂಗ್ ಮಷಿನ್ಗೆ ಹಾಕಿ ಬಟ್ಟೆನ ಒಣಗಾಕಿದ್ದೀನಿ ನೋಡಿ. ಈ ಥರ ಬಿಸಿಲು ಬಂದರೆ ಅಂತೂ ನಾನು ಬಟ್ಟೆ ಬೇಗ ಒಣಗಿಬಿಡುತ್ತೆ. ನಾವೆಷ್ಟು ನಾವು ಏನೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು ಕೂಡ ಒನ್ ಅವರ್ ಅಥವಾ ಎರಡು ಅವರ್ ಚೆನ್ನಾಗಿ ಬಿಸಿಲು ಬಂದುಬಿಟ್ರೆ ಅಂತೂ ನಾನು ಬಟ್ಟೆ ನೀಟಾಗಿ ಡ್ರೈ ಆಗುತ್ತೆ. ಆವತ್ತಿನ ಕೆಲಸ ಆವತ್ತು ಮುಗಿಸ್ಬಿಟ್ರೆ ನಮಗೆ ಸಮಾಧಾನ ಆಗುತ್ತೆ. ಇಲ್ಲಿ ತುಂಬ ಜನ ಟೆರೆಸ್ ಮೇಲೆ ತೋರಿಸಿ ಅಂತ ಹೇಳ್ತಿದ್ರಿ. ಇಲ್ಲಿ ಸೋಲಾರ್ ವಾಟರ್ ಇದೆ. ಇದು ತ್ರೀ ಹಂಡ್ರೆಡ್ ಕೆಪಾಸಿಟಿ ಅಂತ ಟ್ಯಾಂಕ್ ಇದು. ಇದು ಬಿಸಿ ಆಗಿಬಿಟ್ಟು ನಮಗೆ ಸೋಲಾರ್ ವಾಟರ್ ಬರುತ್ತೆ. ನಮ್ಮ ಬಾಡಿಗೆ ಮನೆಗೆ ನಾವು ಕನೆಕ್ಷನ್ ಮಾಡಿಲ್ಲ, ನಮ್ಮ ಮನೆಗೆ ಅಷ್ಟೇ ಬರುತ್ತೆ. ಇಲ್ಲಿ ಬಂಡೆ ಬಂದುಬಿಟ್ಟು ಕಲ್ಲು ಕೆಳಗಡೆ ಬಾಡಿಗೆ ಮನೆಯವರಿಗೆ, ಮೇಲೆ ನಮಗೆ ಅಂತ ಇಟ್ಟಿದ್ವಿ. ಎರಡು ಮನೆಗೆ ಎರಡು ಬಟ್ಟೆ ವಾಶ್ ಮಾಡ್ಕೊಳ್ಳೋಕ್ಕೆ ಅಂತ. ನಾವಿಬ್ಬರು ಮಾಡಲ್ಲ ಇಲ್ಲಿ, ಡೋರ್ಮೇಟ್ ಅಷ್ಟೇ ನಮ್ಮ ಲಕ್ಷ್ಮಿ ವಾಶ್ ಮಾಡೋದು. ನಾವು ಮಿಕ್ಕಿದೆಲ್ಲ ನಾನು ವಾಶ್ ಮಿಷಿನ್ಗೆ ಹಾಕ್ಕೋತೀವಿ. Because ನೀರು ಚೆನ್ನಾಗಿದೆ, ನಮ್ಮ ನೀರಲ್ಲಿ ಸಾಫ್ಟ್ ಸಾಫ್ಟ್ನರ್ ಹಾಕಿದ್ದೀವಿ, ಹಾಗಾಗಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ ನಾವು. ಇವನ್ ಡೋರ್ ಮ್ಯಾಟ್ಸ್ ಬಿಟ್ಟರೆ ಮಿಕ್ಕಿದೆಲ್ಲ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ಬಟ್ಟೆ ನೋಡಿ ಈ ಥರ ಉಲ್ಟಾ ಹಾಕಿ ಹಾಕಬೇಕು ಯಾವತ್ತೂ, ಬಿಸಿಲಿಗೆ ತುಂಬ ಶೇಡ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಬಟ್ಟೆ ಒಂದು ಎರಡು ಮೂರು ಅವರ್ ಒಣಗಿದ್ರೇ ಬಟ್ಟೆ ಚೆನ್ನಾಗಿ ಕ್ರಿಸ್ಪಾಗಿ ನಮಗೆ ನೀಟಾಗಿ ಮಡಚಿಡೋಕ್ಕೆ ಒಂಥರ ಗಮ್ಮಂತಿರುತ್ತೆ ಬಟ್ಟೆ. ನಾವೇನು ಹಾಕಿರ್ತೀವಿ ಕಂಫರ್ಟು ಗಮ್ಮಂತ ಬರುತ್ತೆ. ಎಷ್ಟೇ ನೀವು ಬಿಸಿಲಿಲ್ದಿರ ಒಣಗಾಕಿದ್ರೂ ಬಟ್ಟೆ ಅಷ್ಟೊಂದು ನಮಗೆ ಸಮಾಧಾನ ಆಗಲ್ಲ. ಇಲ್ಲಿ ನಮ್ಮ ಮನೆಯ ಶಾರ್ಟ್ಸ್ ಎಲ್ಲ ಸ್ವಲ್ಪ ಉಲ್ಟಾ ಹಾಕೋಗೋಣ ಅಂತ ಬಂದಿದ್ದೀನಿ. ಕೆಲವೊಂದು ಒಣಗಿದೆ, ತಗೊಂಡೋಗಿ ಮಡಚಿಟ್ಬಿಡ್ತೀನಿ ಬೆಡ್ ಕವರ್ಸ್ ಎಲ್ಲನೂ. ಮಿಕ್ಕಿದ್ದು ಸ್ವೆಟರ್ಸು, ಶಾರ್ಟ್ಸು, ಆ ಥರ ಟ್ರ್ಯಾಕ್ ಪ್ಯಾಂಟ್ ಅವೆಲ್ಲ ಒಣಗಿರಲಿಲ್ಲ, ಅದಕ್ಕೆ ಒಂದು ಎರಡು ಅವರ್ ಬೇಕೇ ಬೇಕು. ನೋಡಿ ಇವಾಗ ಇಷ್ಟೊಂದು ಬಟ್ಟೆ ಇತ್ತು, ಬಟ್ ವಾಷಿಂಗ್ ಮಿಷಿನ್ ಬಟ್ಟೆ ಅಲ್ವಾ ಹಾಕ್ಬೋದು. ನೋಡಿ ಇಷ್ಟು ಒಣಗಿದೆ, ಬೆಡ್ ಕವರ್ಸ್ ಎಲ್ಲ ಒಣಗಿತ್ತು. ನಮ್ಮ ಮನೆಯಲ್ಲಿ ವಾರಕ್ಕೆರಡು bed ಕ ಬೆಡ್ ಕವರ್ಸು, ಟವಲ್ಸು, ನಾರ್ಮಲ್ ಬಟ್ಟೆ ಜೊತೆಗೆ ದಿವಾನ್ ಕಟ್ ಕವರ್ಸು ಎಲ್ಲ ಚೇಂಜ್ ಮಾಡ್ತಾ ಇರ್ತೀವಿ. ಒಂಥರ ನಮಗೆ ನಮ್ಮನೆ ನಮಗೆ ಫ್ರೆಶ್ ಅನಿಸುತ್ತೆ, ಯಾರು ಬರ್ತಾರೆ ಅಂತ ಅನ್ನೋಕ್ಕಲ್ಲ, ನಮಗೆ ನಾವೇ ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ಇಲ್ಲಿ ನಮ್ಮ ಮನೆಯವ್ರಿಗೋಸ್ಕರ ನಾನು ಟೀ ಮಾಡಿದ್ದೀನಿ. ಟೀ ಅಲ್ಲ ಸಾರಿ, ಕಷಾಯ ಮಾಡಿದ್ದೀನಿ. ಯಾಕೆಂದರೆ ಕೋಲ್ಡ್ ಆಗಿತ್ತು, ಸ್ವಲ್ಪ ಗಂಟಲು ಕಿಚ್ ಕಿಚಿ ಇತ್ತು, ಅದಕ್ಕೆ ಕಷಾಯಕ್ಕೆ ಬಂದು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಶುಂಠಿ, ಪೆಪ್ಪರ್, ಅರಿಶಿಣ, ಬೆಲ್ಲ ಹಾಕಿ ಈ ಥರ ಚೆನ್ನಾಗಿ ಕುದಿಸಿ, ಅಥವಾ ನೀವು ಹಾಲಲ್ಲೇ ಕೂಡ ಹಾಕ್ಕೊಬೋದು. ನಾ ಇಲ್ಲಿ ಸಪ್ರೇಟಾಗಿ ಇಲ್ಲಿ ಕುದಿಸಿದ್ದೀನಿ. ಸ್ವಲ್ಪ ಹಾಲಿಗೆ, ಬಿಸಿ ಬಿಸಿ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಬೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ತುಂಬಾ ಒಳ್ಳೆಯದು. ಸೊ ಮೆಡಿಷನ್ ಆಗಿ ತುಂಬ ವರ್ಕ್ ಮಾಡುತ್ತೆ. ಇವಾಗ ಹಸ್ಬೆಂಡ್ ತೊಗೊಂಡೋಗಿ ಕೊಡ್ತೀನಿ, ನಾನು ಕೂಡ ಹಾಗೆ ಕುಡಿತೀನಿ. ನನಗೆ ಈ ಥರ ಮನೆಯಲ್ಲಿ ಮಾಡುವಂತಹ ಒಂದು ಮೆಡಿಷನ್ ಅಂತಲೇ ಹೇಳ್ಬೋದು, ಇದು ಒಂದು ಟಿಕ್ಸ್ ಅಂದರೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ತುಂಬ ಇಷ್ಟಪಟ್ಟು ಕುಡಿತೀನಿ, ಹಸ್ಬೆಂಡ್ಗೂ ಕೊಡ್ತೀನಿ. ಈ ಗ್ಲಾಸ್ ನೋಡಿ, ಐಕ್ಯದಲ್ಲಿ ತಂದಂತಹ ಗ್ಲಾಸು ನನಗೆ ತುಂಬ ಇಷ್ಟ. ಈ ಕಲರು ಒಂಥರ ಬ್ಲೂ ಅಂತಲೇ ಹೇಳ್ ಹೇಳ್ಬೋದು. ಸ್ಯಾರಿ ಇರ್ಬೋದು, ಡ್ರೆಸ್ ಇರ್ಬೋದು, ಈ ಥರ ಕಿಚನ್ ಪಾತ್ರೆಗಳಿರ್ಬೋದು, ತುಂಬ ಇಷ್ಟಪಡ್ತೀನಿ. ನಾನು ನನ್ನ ಮಗಳು ಸೆಲೆಕ್ಟ್ ಮಾಡಿದಂತಹ ಈ ಕಪ್ಸು ನಿಮಗೂ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೆರಾಮಿಕ್ ಗ್ಲಾಸಲ್ಲಂತೂ ಕಾಫಿ, ಟೀ, ಈ ಥರ ಕಷಾಯ, ಊಟ ತುಂಬ ಟೇಸ್ಟ್ ಕೊಡುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ. ಇವಾಗ ಹಸ್ಬೆಂಡ್ ತೊಗೊಂಡು ಕೊಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ಸ್ಟೀಲ್ ಪಾತ್ರೆಲ್ಲ ಹಾಕ್ಕೊಡ್ಬೇಕು, ಹಸ್ಬೆಂಡಿಗೆ ಮಾತ್ರ ಸೆರೆಮಿಕಲ್ಲೇ ಹಾಕ್ಕೊಡ್ಬೇಕು. ನಾನು ಅದು ಇದು ಯಾವುದಾದ್ರೂ ಓಕೆ. ಸೊ ಆ ಥರ ನಮ್ಮ ಮನೆಯಲ್ಲಿ. ಸೊ ಇವಾಗ ಹಸ್ಬೆಂಡಿಗೆ ಕೊಟ್ಟು, ತುಂಬ ಜನ ಕಿಚನ್ ಬಗ್ಗೆ ಕೇಳ್ತಾ ಇದ್ರಿ. ನಮ್ಮ ಕಿಚನ್ ಬಂದು ಮೇ ಬಿ ಉದ್ದ ತುಂಬ ಇದೆ, ಎಲ್ ಶೇಪ್ ಕಿಚನ್ನು. ನಿಮಗೆ ಪೂರ್ತಿ ವಿಡಿಯೋ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪೂರ್ತಿ ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು ಎಲ್ಲೆಲ್ಲಿ ಏನೇನು ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ. ಎಲ್ ಶೇಪ್ ಕಿಚನ್ನು ನಮ್ಮ ಉದ್ದ ಬಂದು ಹತ್ತಿದೆ, ಹತ್ತಿಗೆ ಎಂಟು ಏನೋ ಇದೆ, ತುಂಬ ಉದ್ದ ಇದೆ ಕಿಚನ್ನು. ನಾನು ಕಿಚನ್ ಟೂರ್ ಕೂಡ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮಗೆ ನಮ್ಮ ವೀಡಿಯೋಸ್ ಎಲ್ಲ ಬರುತ್ತೆ. ತುಂಬ ಜನ ವಿಡಿಯೋ ಮಾಡಿ ಅಂತ ಕೂಡ ಹೇಳಿದ್ರಿ, ವಿಡಿಯೋ ಕೂಡ ಮಾಡಿದ್ದೀನಿ ನೋಡಿ. ಸೊ ಕೌಂಟರ್ ಟಾಪ್ ನೋಡಿ ನೀಟಾಗಿದ್ರೆ ಅಂತೂ ನಾವು ಅಡುಗೆ ಮಾಡೋಕ್ಕೆ ಖುಷಿ ಖುಷಿಯಿಂದ ಮಾಡಬಹುದು. ಕಿಚನ್ ಕ್ಲೀನಿಂಗ್ ಮಾತ್ರ ನಾನೇ ಮಾಡ್ಕೋತೀನಿ, ಮಿಕ್ಕಿದ್ದೆಲ್ಲ ನಮ್ಮ ಮೇಡ್ ಬಂದು ಮಾಡಿ ಹೋಗ್ತಾಳೆ. ಯಾಕೆಂದರೆ ಅವರೆಲ್ಲ ಅಷ್ಟೊಂದು ಸರಿಯಾಗಿ ಮಾಡೋದಿಲ್ಲ. ಮತ್ತೆ ಸಿಗೋಣ, thank you.